ಬಾಕಿ ಶುಲ್ಕವನ್ನು ಪಾವತಿಸಿಲ್ಲ ಎಂಬ ಕಾರಣಕ್ಕೆ ಶಿಕ್ಷಕರು ಮೂರನೇ ತರಗತಿ ಮಗುವಿನ ಮುಂದಲೆ ಕೂದಲು ಕತ್ತರಿಸಿ, ಮಗುವಿನ ಮೇಲೆ ಹಲ್ಲೆ ಮಾಡಿ, ಜಾತಿ ನಿಂದನೆ ಮಾಡಿ ಅವಮಾನಿಸಿರುವ ಘಟನೆ ಶಿವಮೊಗ್ಗದ ಜೈನ್ ಪಬ್ಲಿಕ್ ಶಾಲೆಯಲ್ಲಿ ನಡೆದಿದೆ. ಜೈನ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲೆ ಪ್ರಿಯಾ, ದೈಹಿಕ ಶಿಕ್ಷಣ ಶಿಕ್ಷಕ ಸಂತೋಷ್, ಸಿಬ್ಬಂದಿ ಶರತ್ ಸೇರಿದಂತೆ ವಿದ್ಯಾರ್ಥಿ ಗೌತಮ್ನನ್ನು ತಮ್ಮ ಕಚೇರಿಗೆ ಕರೆದು, ನಿಮ್ಮಪ್ಪ ಅಮ್ಮ ಇನ್ನೂ ಬಾಕಿ ಫೀಸ್ ಕಟ್ಟಿಲ್ಲ, ಫೋನ್ ಮಾಡಿದರೆ ಫೋನ್ ತೆಗೆಯುವುದಿಲ್ಲವೆಂದು ಸುಳ್ಳು ಹೇಳಿ ನನ್ನ ಮಗನಿಗೆ ದೈಹಿಕ ಹಲ್ಲೆ ಮಾಡಿ ಮಗುವಿನ ಕೂದಲು ಕತ್ತರಿಸಿ ಅವಮಾನ ಮಾಡಿದರೆಂದು ಮಗುವಿನ ತಾಯಿ ಅಲವತ್ತುಕೊಂಡಿದ್ದಾರೆ.
ನನ್ನ ಮಗ ಗೌತಮ್ ಸೂರ್ಯ ಅಂತ ಸರ್. ಅವನು ಜೈನ್ ಪಬ್ಲಿಕ್ ಸ್ಕೂಲಲ್ಲಿ ಮೂರನೇ ತರಗತಿ ಓದ್ತಾ ಇದ್ದಾನೆ. ಈ ಸ್ವಲ್ಪ ದಿನದಿಂದನೇ ಫೀಸ್ ಕಟ್ಟಬೇಕು ಅಂತ ಹೇಳಿ ಕಳಿಸ್ತಿದ್ರು. ಐದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇತ್ತು. ನಾವು ಫುಲ್ ಅಮೌಂಟನ್ನು ಕ್ಲಿಯರ್ ಮಾಡಿದ್ದೀವಿ. ಅಂದ್ರೂ ಅವ್ರು ಪದೇ ಪದೇ ಮಗು ಹತ್ರ ಐದು ಸಾವಿರ ರೂಪಾಯಿ ಫೀಸ್ ಕಟ್ಟಿಲ್ಲ, ನೀವು ಫೀಸ್ ಕಟ್ಟಿಲ್ಲ ಅಂತ ಹೇಳ್ತಾನೆ ಇದ್ದರು. ಇದರಿಂದ ಅವ್ನು ಬಂದು ಮನೆಗೆ ಬಂದು ಅಮ್ಮ ಯಾವಾಗಲೂ ಫೀಸ್ ಕೇಳ್ತಿದ್ದಾರೆ ಎಕ್ಸಾಮ್ ಟೈಮು ಅಂತ ಹೇಳ್ತಿದ್ದ. ನಾವು ಅದಕ್ಕೇನೆ ಸರಿ ಕಟ್ತೀವಿ ಅಂತ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ ಸರ್ ಅವರಿಗೆ. ಒಂದೆರಡು ದಿನ ಟೈಮ್ ಬೇಕು, ಕಟ್ತೀವಿ ಅಂತ ಹೇಳಿದ್ವಿ. ಅದಾದ್ರೂ ಸಮೇತ ಅವ್ನು ಮೊನ್ನೆ ಸ್ಕೂಲಿಗೆ ಹೋದಾಗ ಏಕಾಏಕಿ ಅವನಿಗೆ ವ್ಯಾನಿಂದ ಇಳಿದಿದ ತಕ್ಷಣ ಆಫೀಸ್ ರೂಮಿಗೆ ಕರ್ಕೊಂಡೋಗಿ ಅವ್ರ ಪಿ ಟಿ ಮಾಸ್ಟ್ರು ಶರತ್ತು ಮತ್ತು ಇನ್ನೊಬ್ಬರು ಸಂತೋಷ್ ಅನ್ನೋರು, ಮೇಡಮ್ ಮತ್ತು ಪ್ರಿಯಾ ಅಂತ ಪ್ರಾಂಶುಪಾಲರು, ಅವರೆಲ್ಲ ಸೇರಿ ಅವನ ಮುಂದ್ಗಡೆ ಕೂದಲನ್ನ ಕಟ್ ಮಾಡಿಬಿಟ್ಟು ಎಲ್ಲರೂ ಸರ್ ನಗಾಡ್ತಿದ್ರಂತೆ, ಅಲ್ಲೆಲ್ಲ ನಿಂತ್ಕೊಂಡು ಗೇಲಿ ಮಾಡ್ಕೊಂಡು ನಗಾಡ್ತಿದಾರಂತೆ. ಅದು ಅಲ್ದೆಲ್ಲ ನಾವು ದಲಿತ ಸಮುದಾಯಕ್ಕೆ ಸೇರಿದವರಾಗಿರೋದು, ಎಸ್ ಸಿ ಮತ್ತು ಆದಿ ದ್ರಾವಿಡ ನಮ್ಮದು ಬರೋದು ಸರ್. ಹಂಗಿರ್ಬೇಕಾದ್ರೆ ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಈ ಥರ ಮಾಡಿದ್ದಾರೆ ಅಂತ ಸರ್. ನಾವು ನಿಮಗೆ ಎಷ್ಟು ಸಲ ಹೇಳಿದ್ರು ನಿಮಗೆ ಬುದ್ಧಿ ಇಲ್ಲ, ಎಸ್ ಸಿ ಎಸ್ ಟಿ ಅವರಿಗೆ ಹೇಳಿ ಹೇಳಿ ಸಾಕಾಗೋಗುತ್ತೆ ನಮಗೆ ಅಂತ ಈ ಥರ ಎಲ್ಲ ಮಾತಾಡಿ ಅವ್ರ ಮೇಡಮು ಅವನಿಗೆ ತಲೆ ಕೂದಲು ಕಟ್ ಮಾಡಿದ್ದಾರೆ ಸರ್, ಬೇಕು ಅಂತಲೇ.
ಇದ್ರ ಸಂಬಂಧ ನೀವು ಯಾವ ಇಲಾಖೆ ಬಗ್ಗೆ ಗಮನಕ್ಕೆ ತಂದಿದ್ದೀರಾ ಮೇಡಮ್ ಇಲ್ಲಿವರೆಗೂ?
ಇದು ಇವಾಗ ನಾವು ಮಕ್ಕಳ ರಕ್ಷಣಾ ವೇದಿಕೆಯವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಮತ್ತು ಬಿ ಇ ಆಫೀಸರಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಕಂಪ್ಲೇಂಟ್ ಮಾಡಿದ್ದೀವಿ ಸರ್. ಇವತ್ತು ಅದೇ ಸ್ಟೇಷನಲ್ಲಿ ಎಫ್ ಐ ಆರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಈಗ ಮಗುವಿನ ಮಾನಸಿಕ ಪರಿಸ್ಥಿತಿ ಹೇಗೆ ಅನಿಸಿದೆ ಅಮ್ಮ ನಿಮಗೆ?
ಸರ್ ಅವನಂತೂ ಸ್ಕೂಲಿಗೆ ನಾನು ಹೋಗೋದೇ ಇಲ್ಲ, ಅಲ್ಲಿ ಹೋದ್ರೆ ನನಗೆ ಈ ಥರ ಎಲ್ಲ ಮಾಡ್ತಾರೆ, ನಮ್ಗೆ ಸ್ಕೂಲ್ ಮಕ್ಕಳೆಲ್ಲನೂ ಆಡ್ಕೊತಿದಾರಂತೆ ಸರ್, ಅವನಿಗೆ ಕೂದಲು ಕಟ್ ಮಾಡಿದ್ದಾರೆ, ಇವ್ನು ಫೀಸ್ ಕಟ್ಟಿಲ್ಲ ಅಂತ ಅಂತ ಇವಾಗ ತುಂಬ ಗೇಲಿ ಮಾಡ್ಕೊತಾರಂತೆ. ಇವಾಗ ಅವನೇನಾದ್ರೂ ಈಗ ಸ್ಕೂಲಿಂದ ಬಂದ ತಕ್ಷಣ ನಾವು ಮನೇಲಿ ಯಾರೂ ಇಲ್ಲ ಅಂದಿದ್ರೆ ಆ ಮಗು ಏನು ಮಾಡಬೇಕಿತ್ತು ಸರ್? ಅದೆಲ್ಲ ನೆನೆಸ್ಕೊಂಡು ಏನಾದರೂ ಮಾಡ್ಕೊಂಡಿದ್ದಿದ್ರೆ ಯಾರು ಹೊಣೆ ಆಗ್ತಿದ್ರು ಸರ್ ಇದಕ್ಕೆ? ಅವ್ರೇನಾದ್ರೂ ಜೀವ ತಂದ್ಕೊಡೋಕ್ಕಾಗ್ತಿತ್ತಾ? ಈ ಥರ ಎಲ್ಲ ಮಾಡಿದಾರಲ್ಲ, ಇವ್ರಿಗೆ ಯಾವ ರೀತಿ ನೀವು ಶಿಕ್ಷೆ ಇದು ಮಾಡ್ಬೇಕು ಹೇಳಿ ನೋಡೋಣ.
ಇದ್ರ ಸಂಬಂಧ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು ಶಿವಮೊಗ್ಗದವರಾಗಿರೋದ್ರಿಂದ
ಹೌದು ಸರ್, ಶಿವಮೊಗ್ಗದವರೇ ಆಗಿರೋದ್ರಿಂದ ಅವ್ರು ಈ ಥರ ಆಗಿರೋದು ಅವರಿಗೆ ದೊಡ್ಡ ಇದು ಸರ್. ಶಿಕ್ಷಣ ಸಚಿವರು ಶಿವಮೊಗ್ಗದವರೇ ಆಗಿರೋದ್ರಿಂದ ಈ ಥರ ಯಾವುದೇ ಮಕ್ಳಿಗೂ ಈ ಥರ ಆಗಬಾರ್ದು ಸರ್, ಅನ್ಯಾಯ ಆಗಬಾರ್ದು.
ಶಿಕ್ಷಣ ಸಚಿವರು ಗಮನಕ್ಕೆ ತಗೊಂಬಂದಿದ್ದೀರಾ ಈ ಮಾಹಿತಿನ?
ಹ್ಞೂ ಇಲ್ಲ ಸರ್, ಈಗ ಫಸ್ಟ್ ಸ್ಟೇಷನಿಗೆ ಇದು ಮಾಡಿಬಿಟ್ಟು ಆಮೇಲೆ ಅದ್ರ ಗಮನ ಮಾಡ್ತೀವಿ ಸರ್ ನಾವು.
ಸರ್ ಏನು?
ಹೇಳು ಪುಟ್ಟ, ಅವತ್ತು ಶಾಲೆಗೆ ಹೋದಾಗ ಏನಾಯ್ತು ಅವತ್ತು?
ಅವತ್ತು ನಾನು ಬಸ್ಸಿಂದ ಬರ್ತಿದ್ದೆ.
ಹ್ಞೂ
ಇಲ್ದು ನಾನು ಕ್ಲಾಸಿಗೆ ಹೋಗಿ ಬ್ಯಾಗ್ ಇಟ್ಟು ವಾಶ್ರೂಮಿಗೆ ಹೋಗ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಕರೆದ್ಬಿಟ್ಟು ಕಿವಿ ಹಿಡ್ಕೊಂಡು ಪ್ರಿನ್ಸಿಪಲ್ ಮ್ಯಾಮ್ ಚೇಂಬರಿಗೆ ಕರ್ಕೊಂಡೋಗಿ.
ಯಾರು ಕರ್ಕೊಂಡು ಹೋದ್ರು ಕಿವಿ ಹಿಡ್ಕೊಂಡು?
ಸಂತೋಷ್ ಸರ್. ಸಂತೋಷ್ ಸರು ಕರ್ಕೊಂಡು ಹೋಗ್ಬಿಟ್ಟು ಯಾಕೋ ಫೀಸ್ ಕಟ್ಟಿಲ್ಲ ಅಂತ ಕೇಳಿದ್ರು.
ಸಂತೋಷ್. ಹಾಂ. ಹ್ಞೂ ಹ್ಞೂ
ಕಟ್ಟುತ್ತಾರೆ ನಮ್ಮಪ್ಪ ಅಂತ ಕೇಳಿಕ್ಕೆ ನನಗೆ ತುಂಬ ಹೊಡ್ಬಿಟ್ಟು
ಹ್ಞೂ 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 ಹ್ಞೂ
ಕಟ್ಟಲ್ಲ, ಯಾಕೆ ಸ್ಕೂಲಿಗೆ ಬರ್ಚ ಅಂತ ಹೇಳಿ
ಹ್ಞೂ ಹ್ಞೂ ಹ್ಞೂ
ಪ್ರಿ ಪ್ರಿನ್ಸಿಪಲ್ ಮ್ಯಾಮು red ಪ್ರಿಯಾ ಮ್ಯಾಮು ಬಂದ್ಬಿಟ್ಟು ರೆಡ್ ಕಟ್ಟಲ್ಲಿ ಕೂದಲು ಕಟ್ ಮಾಡಿದ್ರು.
ಹ್ಞೂ ಪ್ರಿನ್ಸಿಪಾಲ್ ma'am ಹೆಸ್ರೇನು? ಹ್ಞೂ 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 ಕೂದಲು ಕಟ್ ಮಾಡಿದ್ಮೇಲೆ ಏನು ಹೇಳಿದ್ರು?
ಆಮೇಲೆ ಹೊಡೆದ್ರು ಕೆನ್ನೆಗೆ.
ಕೂದಲು ಕಟ್ ಮಾಡಿದ್ಮೇಲೆ ಏನು ಮಾಡಿದ್ರು?
ಫೀಸ್ ಕಟ್ಟಬೇಕು ಅಂದು ಕ್ಲಾಸಿಗೆ ಕಳ್ಸಿದ್ರು.
ಹ್ಞೂ ಹ್ಞೂ ಅವಾಗ ಕೂದಲು ಕಟ್ಟಾಯ್ತಲ್ಲ, ಅವಾಗ ಏನು ಮಾತಾಡಿದ್ರು? ನೀನು ಅಳ್ತಾ ಇದ್ದೀಯ, ಏನಾಯ್ತು ಅವಾಗ?
ಎಲ್ಲರೂ ಏ ನಾಟ್ಕೊತಿದ್ರು.
ಹ್ಞೂ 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 ನಗ್ತಾ ಇದ್ರಾ?
ಆಮೇಲೆ ಹ್ಞೂ
ಯಾರು ನಗ್ತಾ ಇದ್ರು?
ಪ್ರಿನ್ಸಿಪ್ Priya ma'am, Sharath sir, Santosh sir.
ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ಕ್ಲಾಸಿಗೆ ಕಳ್ಸಿದ್ರು.
ಹ್ಞೂ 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 ಇವಾಗ ನಿಂಗೆ ಏನಾಗ್ತಿದೆ? ಶಾಲೆಗೆ ಹೋಗ್ಬೇಕು ಅನ್ಸ್ತಿದ್ಯಾ, ಭಯ ಆಗ್ತಿದ್ಯಾ?
ಭಯ ಆಗ್ತಿದೆ.
ಭಯ ಆಗ್ತಿದೆ. ನಿಂಗೆ ಕೂದಲು ಕಟ್ ಮಾಡಿರೋದು ನೋಡಿ ಏನಂತ ಅಂತಿದ್ರು?
ಎಲ್ಲರಿಗೂ ಹೇಳ್ತಿದ್ರು,
ಹ್ಞೂ ಹ್ಞೂ
ಪ್ರಿಯಾ ಮ್ಯಾಮ್ ನೋಡಿಲಿ ಎಲ್ಲರಿಗೂ ಗೌತಮಿಗೆ ಕಟ್ ಕೂದಲು ಕಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ರು.
ಹ್ಞೂ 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 ನೀನು ನೋಡಿ ಆಡ್ಕೊತಿದ್ವಾ ಬೇರೆ ಮಕ್ಕಳು?
ಹ್ಞೂ
ಏನಂತಿದ್ರು?
ಹಾಂ ನೋಡಿ ಇಲ್ಲಿ ಗೌತಮ್ ಸೂರ್ಯ ಕಟ್ಟಿ ಫೀಸ್ ಕಟ್ಟಿಲ್ಲ ಅಂತ ಕೂದಲು ಕಟ್ ಮಾಡಿದ್ದಾರೆ ಅಂತ ನಗಾಡ್ತಿದ್ರು.
ಹ್ಞೂ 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 ಹ್ಞೂ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂಥ ಇನ್ನು ಜೈನ್ ಪಬ್ಲಿಕ್ ಶಾಲೆ ಏನಿದೆ ಅಲ್ಲಿ, ಅಲ್ಲೊಂದು ಮೂರನೇ ತರಗತಿಯನ್ನು ಓದ್ತಿರೋಂಥ ಒಂದು ಮಗು ಸರ್, ಗೌತಮ್ ಸೂರ್ಯ ಅಂತ ಮಗು. ಆಲ್ರೆಡಿ ಆ ಮಗು ಮೂರು ಎಲ್ಲ ಆ ಮಗುವಿನ ಪೋಷಕರು ಎಲ್ಲ ಫೀಸನ್ನು ಆಲ್ರೆಡಿ ನಲ್ವತ್ತು ಸಾವಿರ ಫೀಸನ್ನು ಏನು ಮಾತಾಡಿದ ಪ್ರಕಾರ ಫೀಸನ್ನು ಕಟ್ಟಿದ್ದಾರೆ ಸರ್. ಇನ್ನು ಏನೋ ಐದು ಸಾವಿರ ರೂಪಾಯಿ ಏನೋ ಫೀಸನ್ನು ಕಟ್ಟಬೇಕಾಯ್ತಂತೆ. ಈಗ ಅಲ್ಲಿ ಮಕ್ಕಳಿಗೆ ಆ್ಯನ್ಯುವಲ್ ಎಕ್ಸಾಮ್ ನಡೀತಾರೆ ಸರ್. ಆ್ಯನ್ಯುವಲ್ ಎಕ್ಸಾಮ್ ನಡೀತಿರೋದ್ರಿಂದ ಅವ್ರು ಯಥಾ ಪ್ರಕಾರ ಪೇರೆಂಟ್ಸ್ಗಳಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ನಿಮ್ಮ ಮಗುದು ಫೀಸ್ ಪೆಂಡಿಂಗ್ ಇದೆ, ಕಟ್ ಕಟ್ಟಿ ಅಂತ ಹೇಳ್ಬಿಟ್ಟು. ಅವರು ಆಯಿತು ಸರ್, ಸೊ ಅಂತ ನನಗೊಂದು ಎರಡು ದಿನ ಟೈಮ್ ಕೊಡಿ, ನಾನು ಬಂದು ಕಟ್ತೀನಿ ಅಂತ ಹೇಳ್ಬಿಟ್ಟು ಅವರು ತಾಯಿ ಕೂಡ ಸ್ಕೂಲವರು ಹೇಳಿದ್ದಾರೆ ಸರ್. ಹೇಳಾದ್ಮೇಲೂ ಕೂಡ ಈ ಮಗುವಿಗೆ ಯಾವಾಗಲೂ ಕೂಡ ಪದೇ ಪದೇ ಬಿಸಿಲಲ್ಲಿ ನಿಲ್ಲಿಸೋದು, ಹೊರಗಡೆ ಮಾಡೋದು, ಅದರಲ್ಲಿ ಆ ರೀತಿ ನಡ್ಕೊತ ಬಂದಿದೆ. ಆ ರೀತಿ ರೆಗ್ಯುಲರಾಗಿ ಬರೀ ಐದು ಸಾವಿರ ರೂಪಾಯಿ ಫೀಸಿಗೆ ಆ ರೀತಿ ನಡ್ಕೊಂಡು ನಡ್ಸ್ಕೊಂತ ಬಂದಿರೋ ಮಗು ಮನೆಗೆ ಬಂದು ಹೇಳ್ತಾ ಇರ್ತಂತೆ, ನನಗೆ ಹೊರಗಡೆ ನಿಲ್ಲಿಸ್ತಾರಮ್ಮ, ಬಿಸ್ಲಲ್ಲಿ ನಿಲ್ಲಿಸ್ತಾರೆ ಪಿ ಟಿ ಮಾಸ್ಟ್ರು ಸಂತೋಷ್ ಅವರು, ನನಗೆ ಬಂದ್ಬಿಟ್ಟು ಈ ಸೋಲ್ಡ್ರು ಹಿಚುಕ್ತಾರೆ, ಕಿವಿ ಹಿಂಡ್ತಾರೆ, ಹಾಂ ನನಗೆ ಬೆನ್ನಿಗೆ ಗುದ್ದುತ್ತಾರೆ, ಫೀಸ್ ಕಟ್ಟಿ ಅಂತೂ ಮಗು ಅಳ್ಕಂತ ಹೇಳ್ತಾರೆ. ಪಾಪ ಏನಿಗೂ ಅವರು ಪೇರೆಂಟ್ಸ್ಗಳಿಗೆ ಅವರ ಒಂದು ವೈಯಕ್ತಿಕ ದುಡ್ಡು ಇಲ್ಲ ಏನೋ ಆಯ್ತಪ್ಪ ಕಟ್ಟೋಣ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅದ್ರ ಬಗ್ಗೆ ಅವರು ಏನೋ ಅದೊಂದು ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಮೊನ್ನೆ ಹದಿನಾಲ್ಕನೇ ತಾರೀಕು ಸರ್, ಅವತ್ತು ಮಗುವಿಗೇನು ಸೈನ್ಸ್ ಆ್ಯನ್ಯುವಲ್ ಎಕ್ಸಾಮ್ ನಡೀತಾ ಇದೆ. ಯಥಾ ಪ್ರಕಾರ ಮಗು ಒಂಬತ್ತು ಮುಕ್ಕಾಲಿಗೆ ಇಲ್ಲಿಂದ ಮನೆಯಿಂದ ಹೊರಟಿದೆ ಸರ್. ಹೊರಟಿ ಸ್ಕೂಲ್ ಇನ್ನೇನು ಸರ್ ಬಸ್ ಇನ್ನು ಕೆಳಗಡೆ ಇಳಿಬೇಕು, ಇಳಿಯೋಷ್ಟೊತ್ತಿಗೆ ಈ ಸಂತೋಷನ ಪಿ ಟಿ ಮಾಸ್ಟ್ರು ಕಾಯ್ಕೊಂಡಿದ್ದಾನೆ ಸರ್. ಈ ಮಗು ಎಸ್ಪೆಷಲಿ ಈ ಮಗುವನ್ನೇ ಅವರು ಟ್ಯಾಗ್ ಮಾಡಿ ಟಾರ್ಗೆಟ್ ಮಾಡಿದ್ದಾರೆ. ಆ ಮಗು ಬರೋದನ್ನೇ ಕಾಯ್ಕೊಂಡು ಕೂತಿದ್ದು, ಮಗು ಇನ್ನೇನು ಕೆಳಗೆ ಇಳಿಬೇಕು ಸರ್, ಆದ ತಕ್ಷಣ ಮಗುವನ್ನ ಕೂದಲನ್ನ ಮತ್ತೆ ಕಿವಿನ ದರ ದರ ಇಳ್ಕೊಂಡು ಕರ್ಕೊಂಡು ಹೋಗ್ಯಾನ ಅವನು, ಯಾರು ಸಂತೋಷ್ ಅನ್ನೋನು. ಆ ಮಗು ಹೇಳ್ತಾರೆ, ನಾವೆಲ್ಲ ಮಾತಾಡಿದ್ವಲ್ಲ ಸರ್, ದರ ದರ ಕಿವಿ ಹಿಡ್ಕೊಂಡು ಹೇಳ್ಕೊಂಡು ಕರ್ಕೊಂಡೋಗಿ ಕರ್ಕೊಂಡು ಹೋಗ್ಯಾನೆ. ಕರ್ಕೊಂಡು ಹೋಗ್ಬಿಟ್ಟು ಸ್ಕೂಲ್ ಬ್ಯಾಗನ್ನು ಅಲ್ಲೇ ಬಿಸಾಕಿದ್ದಾರೆ. ಬಿಸಾಕೊಂಡು ಪ್ರಿನ್ಸಿಪಲ್ ರೂಮ್ ಪ್ರಿನ್ಸಿಪಲ್ ಕರೀತಾರೆ ಬಾ ಅಂತ ಹೇಳ್ಬಿಟ್ಟು ಎಳ್ಕೊಂಡು ಕರ್ಕೊಂಡು ಹೋಗ್ಯಾರೆ. ಮಗು ಗಾಬರಿಯಿಂದ ಆಗಂತಕೊಳಕ್ಕಾಗಿ ಆ ಚಿಕ್ಕ ಮಗು ಸರ್, ಮೂರನೇ ಕ್ಲಾಸ್ ಓದ್ತಿರೋಂಥ ಮಗು, ಎಷ್ಟು ಎಂಟು ವರ್ಷದ ಮಗು, ಆ ಮಗು ಏನು ಧೈರ್ಯ ಇರುತ್ತೆ ಹೇಳಿ ನೋಡಿ. ದರ ಎಳ್ಕೊಂಡ್ಕೊಂಡೋಗಿ ಪ್ರಿನ್ಸಿಪಲ್ ರೂಮಿಗೆ ಏನೋ ಕರ್ಕೊಂಡು ಹೋಗಿರಂತೆ. ಅಲ್ಲಿ ಯಾರೋ ಶರತ್ ಅಂತ ಹೇಳ್ಬಿಟ್ಟು ಅಲ್ಲಿ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳೋ ಅಂಥವ್ರು, ಮತ್ತೆ ಪ್ರಿಯಾ ಅನ್ನೋರು ಯಾರು, she's also principal sir, principal. ಆಗ ಆ ಮಗುಗೆ ಹೇಳಿದ್ದಾರೆ, ಎಲ್ಲೋ ಯಾಕೋ ನೀವು ಫೀಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಏನೋ ಆ ಟೈಮಲ್ಲಿ ನೀವು ಅಪ್ಪ ನೀವು ಫೋನ್ ಮಾಡು ಅಂತ ಹೇಳ್ಬಿಟ್ಟು ಯಾರು ಸಂತೋಷ್ ಅನ್ನೋರು ಏನೋ ಫೋನ್ ಮಾಡಿರ ಸರ್ ಮಗು ಮಗು ಫಾದರ್ಗೆ. ಆ ಟೈಮಲ್ಲಿ ಮಗು ಫಾದರ್ ಏನೋ ಫೋನ್ ಏನೋ ರಿಸೀವ್ ಮಾಡಿಲ್ಲ. ಆಗ ಮಗುಗೆ, ಆ ಚಿಕ್ಕ ಮಗುಗೆ ಸರ್, ಆ ಮಗುಗೆ ಹೀನಾಮಾನವಾಗಿ ಬೈದಿದ್ದಾರೆ. ಹೀನಾಮಾನವಾಗಿ ಬೈದು, ನೀನು ಫೀಸ್ ಕಟ್ಟೋಕ್ಕಾಗಲ್ಲ ಅಂದಮೇಲೆ ನಿಮ್ಮಂಥ ಎಸ್ ಸಿ ಎಸ್ ಟಿಗಳಿಗೆ ಫೀಸ್ ಕಟ್ಟೋ ಯೋಗ್ಯತೆ ಅಂದಮೇಲೆ ಸ್ಕೂಲಿಗೆ ಏನಕ್ಕೆ ಬರ್ತೀರಂತೆ. ಆ ಮಗುಗೆ ನಾನು ಎಸ್ ಸಿ ಎಸ್ ಟಿ ಅಂತ ಮಗು ಎಲ್ಲಿಂದ ಗೊತ್ತಿರುತ್ತೆ? ಹಾಂ, ಆ ಚಿಕ್ಕ ಮಗುಗೆ ನಾನೊಬ್ಬ ಎಸ್ ಸಿ, ನಾನೊಬ್ಬ ದಲಿತ ಅಂತ ಗೊತ್ತಿದೆಯಾ? ಆ ಮಗುಗೆ ಇವ್ರು ಜಾತಿ ಹಿಡಿದ್ಬಿಟ್ಟು ಮಾತಾಡಿ ಬೈದಿದ್ದಾರೆ ಸರ್. ನೀವು ಎಸ್ ಸಿ ಎಸ್ ಟಿಗಳಿಗೆ ನೀವು ಎಷ್ಟು ಹೇಳು ಬುದ್ಧಿ ಬರ ನಿಮಗೆ ಫೀಸ್ ಕಟ್ಟಕ್ಕಾದ್ಮೇಲೆ ಈ ದೊಡ್ಡ ಸ್ಕೂಲಿಗೆ ಯೋಗ್ಯತೆ ಮೇಲೆ ಏನಕ್ಕೆ ಇಲ್ಲಿ ಓದಕ್ಕೆ ಬರ್ತೀರಾ ಅಂತ ಬಿಟ್ಟು ಆ ಮಗುಗೆ ಜಾತಿ ಹಿಡಿದು ಹೀನಾಮಾನ ಬೈದಿರುತ್ತಲ್ಲ ಸರ್, ಬೈದು ಹೊಡೆದಿದ್ದಾರೆ. ಹೊಡೆದು ಅಲ್ಲೇ ಮೂರು ಜನ ಸೇರ್ಕೊಂಡು ಮಗು ಕಿವಿ ಹಿಂಡು ಕಿವಿ ಹಿಂಗೆ ಎಳೆದಿದ್ದಾರೆ, ಬೆನ್ ಕಪಾಳಕ್ಕೆ ಹೊಡೆದಿದ್ದಾರೆ. ಭಾಳ ಬರೆಗಳು ಹಿಂಗೆ ಬಂದಿದೆ ಸರ್. ಸಂಜೆ ಮನೆಗೆ ಬಂದೇನು ಬರೆಗಳು ಬಂದಿದೆ, ಆ ಫೋಟೋಗಳೆಲ್ಲ ತೋರಿಸ್ತೀನಿ ನಿಮಗೆ. ಅದಾದ್ಮೇಲೆ ಬೆನ್ನಿಗೆ ಗುದ್ದಿದ್ದಾರೆ ಸರ್. ಅದಾದ್ಮೇಲೂ ಕೂಡ ಪ್ರಿಯಾ ಅನ್ನೋರು ಅವರ ಶಾ ಅದು ಅಲ್ಲಿ ಇದ್ದಂಥ ಕತ್ರಿ ತಗೊಂಡು ಸರ್, ಆ ಮಗು ಕೂಡ ಹೇಳತ್ತೆ, ಈ ಕೆಂಪು ಕಲರ್ ಕತ್ರಿ ತಗೊಂಡು ಮುಂದಲೆ ಕೂದಲನ್ನೆಲ್ಲ ಕತ್ತರಿಸಿದ್ದಾರೆ ಸರ್. ಇಷ್ಟು ಕೂದಲನ್ನ ಆ ಸುಂದರವಾಗಿರೋಂಥ ಚಿಕ್ಕ ಮಗುನ ವಿಕ್ ವಿರೂಪ ಮಾಡಿ ಕೃತಿ ವಿರೂಪ ಕೃತಿ ಮಾಡಿ ಮಗುನ ಖರಾಬ ಮಾಡಿ ಕಳ್ಸ್ಕೊಟ್ಟಿದ್ದಾರೆ ಸರ್. ಆಗ ಅದಾದ್ಮೇಲೆ ಕರ್ಕೊಂಡೋಗಿ ಹೋಗು ಅಂತ ಹೇಳ್ಬಿಟ್ಟು ಸ್ಕೂಲಿಗೆ ಬಿಟ್ಟಿದ್ರೆ ಅವ್ನು ಮಗು ಹೋದ ತಕ್ಷಣ ಅದು ಈ ಕೃತ್ಯ ನಡೆದಿರೋ ಸರ್, ಎಲ್ಲ ಮಕ್ಕಳುಗಳ ಎದುರುಗಡೆನೆ ಸಾರ್ವಜನಿಕ ಎಲ್ಲ ಮಕ್ಕಳು ನೋಡ್ತೀರಂತೆ, ಎಲ್ಲ ಮಕ್ಕಳು ನೋಡೋ ಸ್ಥಳದಲ್ಲೇ ಮಗು ಕೂದಲನ್ನ ಇವ್ರು ಮೂರು ಜನ ಸೆಕೆಂಡ್ ಕತ್ತರಿಸಿದ್ದಾರೆ. ಅಂದ್ರೆ ಬೇರೆ ಮಕ್ಕಳಿಗೆ ಭಯ ಬರಲಿ ಅನ್ನೋ ಉದ್ದೇಶಕ್ಕೆ. ಹ್ಮ್ ಈ ರೀತಿ ಕೃತ್ಯ ಇಡೀ ನಾಗರಿಕ ಸಮಾಜ, ನಮ್ಮ ಶಿಕ್ಷಣ ಸಚಿವರ ತವರೂರಲ್ಲೇ ಈ ರೀತಿ ನಡೀತಾ ಇರೋದು ಸರ್. ಇದು ನಾಗರಿಕ ಸಮಾಜ ತಲೆ ತಗ್ಸುವಂತ ಕೆಲಸ ಸರ್. ಕೂಡಲೇ ಶಿಕ್ಷಣ ಸಚಿವರು ಇದನ್ನ ಗಮನ ಗಮನ ಹರಿಸ್ಬೇಕು. ಈ ಶಾಲೆಯ ಒಂದು ಲೈಸೆನ್ಸ್ ಅನ್ನು ರದ್ದು ಮಾಡಬೇಕು. ಇದೇ ರೀತಿ ಯಾವ ಮಕ್ಕಳುಗಳಿಗೆ ಯಾವ ರೀತಿ ಮಾಡಿದರೆ ಕೆಲವು ಪೇರೆಂಟ್ಸ್ಗಳು ಬ ಎದುರು ಬಿಟ್ಟು ಬಂದಿಲ್ಲ ಸರ್, ಬಂದಿರೋ ಬಿಟ್ಟು ಮಾಡಿರೋ ಗೊತ್ತಿಲ್ಲ. ಬಟ್ ಈ ಮಗುಗೆ ಆಗಿರೋಂಥ ಅನ್ಯಾಯನ ಖಂಡಿತ ನಾವು ಖಂಡಿಸ್ತೀವಿ. ಈ ವಿಚಾರವಾಗಿ ಸಹ ಮಾನ್ಯ ಮಕ್ಕಳ ರಕ್ಷಣಾ ಇಲಾಖೆ ಕೂಡ ಕಂಪ್ಲೇಂಟ್ ಆಗಿದೆ ಸರ್. ಡಿ ಡಿ ಪಿಗೆ ಡಿ ಡಿ ಮತ್ತು ಬಿ ಯು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದೆ. ಮತ್ತು ಇವತ್ತು ಕೂಡ ತುಂಗನಗರ ಸ್ಟೇಷನಲ್ಲಿ ಇವರ ಏನು ಮೂರು ಜನಗಳ ಮೇಲೆ ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕಂಪ್ಲೇಂಟನ್ನು ಕೊಡ್ತಾ ಇದೀವಿ ಸರ್. ಕೂಡಲೇ ಈ ಒಂದು ಸಾ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಸರ್ ಇದು. ಯಾಕಂದರೆ ಈ ವಿಚಾರವಾಗಿ ಸರ್ ನಾವೆಲ್ಲರೂ ಕೂಡ ನಾವು ಎಲ್ಲನೂ ಕೂಡ ಈಗಿನ ಒಂದು ವ್ಯವಸ್ಥೆಯಲ್ಲೂ ಕೂಡ ಇಂಥ ಶಾಲೆಗಳಲ್ಲಿ ಜಾತಿ ವ್ಯವಸ್ಥೆ ಮಾಡ್ತಾರೆ ಅಂದರೆ ಅದು ಹೇಳ್ಕೊಳ್ಳೋಕ್ಕೂ ಕೂಡ ಅನ್ಯಾಯ ಆಗುತ್ತೆ ಸರ್. ಸರ್ ಚಿಕ್ಕ ಮಗುಗೆ ನಾನೊಬ್ಬ ಎಸ್ ಸಿ ಎಸ್ ಟಿ ಅಂತ ಮಗು ಗೊತ್ತಿರೋದಿಲ್ಲ. ನಿಮ್ಮಂಥ ಎಸ್ ಸಿ ಎಸ್ ಟಿಗಳಿಗೆ ಎಷ್ಟು ಅಷ್ಟೇ ಅಂತ ಹೇಳ್ಬಿಟ್ಟು ಮಗುನ ಜಾತಿ ಮಾತಾಡಿ ಅವಮಾನ ಮಾಡ್ತಾರೆ ಅಂದರೆ ಇವರು ರಾಕ್ಷಸ ವೃತ್ತಿಯಿಂದ ಶಿಕ್ಷಣಕ್ಕೆ ಸಚಿ ಶಿಕ್ಷಣ ಇಲಾಖೆಗೆ ಇವರು ಅನರ್ಹರು. ಇವರು ಈ ಟೀಚರ್ನ ಪೋಸ್ಟಿಗೆ ಅನರ್ಹರು. ಕೂಡಲೇ ವಿರುದ್ಧ ಕಾನೂನು ಕ್ರಮ ಜರುಗಿಸ್ಬೇಕನ್ನೋ ಬಿಟ್ಟು ನಾನು ಈ ಮೂಲಕ ಹೇಳ್ತೀನಿ. ನನ್ನ ಹೆಸರು ಮಂಜುನಾಥ್ ಅಂತ, ಅಡ್ವೊಕೇಟ್ಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.